ಕಡೆ ಎಲ್ಲ ಮಾತಾಡ್ತಿದ್ದೆ. ಏನಂದರೆ, ವಾಲ್ಮೀಕಿ ಮಹರ್ಷಿಗಳು ಅಂದರೆ ರಾಮಾಯಣ ನಾಟಕ ಆಗಲಿ ಅಥವಾ ಯಾವುದೇ ವಿಚಾರ ಬಂದಾಗಲೂ ಕೂಡ ನಾನು ಯಾವತ್ತೂ ಕೂಡ ಹೇಳ್ತಾ ಇದ್ದೆ, ಇವತ್ತು ರಾಮಾಯಣವನ್ನು ನಾವು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕಾವ್ಯ ಅಂತೇಳಿ ನಾವು ವ್ಯಾಖ್ಯಾನ ಮಾಡೋದಾದರೆ ಅದಕ್ಕೆ ಗೌರವ ಸಲ್ಲಿಸಬೇಕಾಗಿರ್ತಕ್ಕಂಥ ಯಾರಿಗೆ ಅಂದರೆ, ಅದನ್ನು ಕೃತಿಯನ್ನು ಸೃಷ್ಟಿಸಿದಾರಲ್ಲ, ಆ ಸೃಷ್ಟಿಸಿದಂಥವ್ರು ಯಾರು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು.
ಶ್ರೀ ವೀರೇಂದ್ರ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಆದಷ್ಟು ಬೇಗ ಕೈಜೋಡಿಸಿ ಇವರಿಗೆ ಇದರ ತುಂಬಾ ಅವಶ್ಯಕತೆ ಕೂಡ ಇದೆ. ಈ ಒಂದು ಮನವಿಯನ್ನು ಸ್ವೀಕರಿಸಿ ಈ ನಮಸ್ಕಾರ ತಮ್ಮಲ್ಲಿ ಸವಿಯ ಪ್ರಾರ್ಥನೆಯನ್ನು ಮಾಡ್ಕೊತೀವಿ.
ಆ ಮಹರ್ಷಿಗಳಿಗೆ ಗೌರವ ಸಲ್ಲಬೇಕಾಗ್ತದೆ. ನೀವು ರಾಮನ ವಿಗ್ರಹ ಮಾಡ್ತೀರಿ, ರಾಮನ ದೇವಸ್ಥಾನ ಕಟ್ತೀರಿ, ಅಲ್ಲಿ ವಾಲ್ಮೀಕಿ ಮಹರ್ಷಿಗಳ ಮೂರ್ತಿ ಇಲ್ದಲೇ ಅದು ರಾಮನಿಗೆ ಪರಿಪೂರ್ಣ ಆಗೋದಿಲ್ಲ. ಆವತ್ತು ನೀವು ರಾಮನ ದೇವಸ್ಥಾನ ಕಟ್ಟಿದಾಗ ಮೊದಲನೇದಾಗಿ ವಾಲ್ಮೀಕಿ ಮಹರ್ಷಿಗಳನ್ನು, ಅವರ ಪ್ರತಿಮೆಗಳನ್ನು ಅನಾವರಣ ಮಾಡ್ತಕ್ಕಂಥದ್ದು ಮೊದಲೇ ಜವಾಬ್ದಾರಿ ಆಗಬೇಕು, ಕರ್ತವ್ಯ ಆಗಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೆ. ನಮ್ಮ ಭಾರತೀಯ ಸಂಸ್ಕೃತಿ ಹೇಗೆ ಬಂತು, ಇದು ಯಾವತ್ತಿಂದ ಪ್ರಾರಂಭ ಆಯಿತು? ಪ್ರಪಂಚದಲ್ಲಿ ಕಾಣ್ತಕ್ಕಂಥ ಎಲ್ಲ ಧರ್ಮಗಳು ಕೂಡ ಯಾರೋ ಒಬ್ಬರು ಅವತಾರ ಪುರುಷರು ಇರ್ತಾರೆ, ಸಮಾಜದ ಆ ಧರ್ಮದಲ್ಲಿ ಒಬ್ಬರು ಗುರುಗಳು ಇರ್ತಾರೆ, ಅವರಿಂದ ಪ್ರಾರಂಭ ಆಗಿರ್ತದೆ. ಯೇಸು ಕ್ರಿಸ್ತ ಅವರು ಬಂದ ಮೇಲೆ ಕ್ರಿಶ್ಚಿಯನ್ ಧರ್ಮ ಪ್ರಾರಂಭ ಆಯಿತು. ಮತ್ತು ಮೊಹಮ್ಮದ್ ಪೈಗಂಬರ್ ನಂತರ ಮುಸ್ಲಿಂ ಧರ್ಮ ಪ್ರಾರಂಭ ಆಯಿತು. ಈ ನಮ್ಮ ಧರ್ಮ ಅಂತ ಹೇಳ್ತೀವಲ್ಲ, ಯಾವಾಗ ಪ್ರಾರಂಭ ಆಯಿತು, ಯಾರು ಪ್ರಾರಂಭ ಮಾಡಿದ್ರು ಅಂತೇಳಿ ನಮ್ಗೇನಾರು ಗೊತ್ತಿದೆ ಅಂದರೆ ಎಲ್ಲೂ ಕೂಡ ಗೊತ್ತಿಲ್ಲ. ಒಂದು ಯುಗ ಅಂತ ಹೇಳ್ತಾರೆ. ಒಂದು ಯುಗ ಅಂತ ಹೇಳಿದ್ರೆ 2,500 ವರ್ಷಕ್ಕೆ ಒಂದು ಯುಗ ಅಂತ ಹೇಳ್ತಾರೆ. ಇದು ನಾವೀಗ ನಡೀತಾ ಇರ್ತಕ್ಕಂಥ ಯುಗ ಯಾವುದಪ್ಪ ಅಂದರೆ ಕಲಿಯುಗ. ಅದಕ್ಕೆ ಮುಂದೆ ದ್ವಾಪರ ಯುಗ, ಅದರಿಂದ ತ್ರೇತಾಯುಗ. ಇದು ಯಾವ ಕಾಲದಲ್ಲಿ ಆಗಿರ್ತಕ್ಕಂಥದ್ದು? ರಾಮಾಯಣ, ಮಹಾಭಾರತ ದೊಡ್ಡ ಕಾವ್ಯಗಳು. ಈ ಕಾವ್ಯಗಳು ಯಾವಾಗ ಪ್ರಾರಂಭ ಆಗಿದವು ಅಂತೇಳಿ ಹೇಳಿದ್ರೆ, ಬಹುಶಃ ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂಥದ್ದು ಯಾವ್ದಾರು ಧರ್ಮದಲ್ಲಿ ಪ್ರಪಂಚದಲ್ಲಿದೆ ಅಂತ ಹೇಳಿದ್ರೆ ಅದು ನಮ್ಮ ಧರ್ಮ, ಸನಾತನ ಧರ್ಮ. ಆ ಸನಾತನ ಧರ್ಮ ಯಾವಾಗ ಪ್ರಾರಂಭ ಆಯಿತು, ಯಾರಿಂದ ಪ್ರಾರಂಭ ಆಯಿತು ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಆ ರೀತಿಯಾಗಿರ್ತಕ್ಕಂಥದ್ದು. ಬಹುಶಃ ಮಹರ್ಷಿಗಳು ಒಂದು ಕಾವ್ಯವನ್ನು, ಮಹಾಕಾವ್ಯವನ್ನು ರಚಿಸ್ತಾರೆ, ರಾಮಾಯಣ. ರಾಮಾಯಣನ ರಚಿಸಬೇಕಾದಾಗ ಅವ್ರನ್ನ ಇವತ್ತು ಅಪೌಷ್ಟಿಕತೆ ಕಾಣ್ತಾ ಇದೆ ಮಕ್ಕಳಲ್ಲಿ. ಇವತ್ತು ಶೂದ್ರ ಸಮುದಾಯದಲ್ಲಿ ಸೇರಿರ್ತಕ್ಕಂಥರಲ್ಲಿ ಆಹಾರದ ಭದ್ರತೆ ಇಲ್ಲ. ಅದಕ್ಕೆ ಹಸಿವು ಸಿದ್ದರಾಮಯ್ಯನವರು ಹಸಿವು ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅಕ್ಕಿ ಬೇಳೆ ಕೊಡಂತ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಾವಿನ್ನೂ ಕೂಡ ಎಲ್ಲ ಒಂದು ಆರ್ಥಿಕವಾಗಿ ಸಾಮಾಜಿಕವಾಗಿ ಕೆಳಗಿದ್ದೇವೆ. ಅದನ್ನು ಮುಂದೆ ಬರುವಂಥ ಕೆಲಸವನ್ನು ಮಾಡಬೇಕಾದಾಗ ಈ ಜಾತಿ ಭಾವನೆಗಳು ಹೋಗಬೇಕು. ಇವತ್ತು ವಾಲ್ಮೀಕಿ ಮಹರ್ಷಿಗಳಂತ ಕೊಟ್ಟಂಥ ಆ ಮಹಾಕಾವ್ಯದಲ್ಲಿರ್ತಕ್ಕಂಥ ತತ್ವಗಳೇನು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು.
ವಾಲ್ಮೀಕಿ ಸಮಾಜದವರು ಏನೇ ಕೇಳಿದ್ರು ನಮ್ಮ ಸಾಹೇಬ್ರು ಯಾವುದಕ್ಕೂ ಇಲ್ಲ ಅಂದಿಲ್ಲ ಇಲ್ಲಿವರೆಗೂ ನಾನ್ ಕಂಡಂಗೆ. ಯಾಕೆಂದ್ರೆ ಯಾವುದೇ ವಿಚಾರ ಆಗ್ಲಿ ನೀವು ಅದ್ರಲ್ಲಿ ಮುಂದೆ ಬರ್ಬೇಕು, ಆರ್ಥಿಕವಾಗಿ ಮುಂದೆ ಬರ್ಬೇಕು, ಶಿಕ್ಷಣವಂತರಾಗ್ಬೇಕು ಅಂತ ಹೇಳಿ ಇವತ್ತು ಏನು ನಮ್ಮ ಶಿರಾ ತಾಲೂಕಲ್ಲಿ ಮೊರಾರ್ಜಿ ಶಾಲೆಗಳಿರ್ಬೋದು, ಅದರಲ್ಲಿ ಹೆಚ್ಚಿನ ಅವಕಾಶಗಳು ನಮ್ಮ ಸಮಾಜಕ್ಕೆ ಮತ್ತೆ ಹಿಂದುಳಿದ ಸಮಾಜಕ್ಕೆ ಸಿಗ್ತಾ ಇದೆ. ಅವರು ನಮ್ಮ ಸಮಾಜದವರು ಒಂದು ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಒಂದು ಛಲ ಇಟ್ಕೊಂಡು ಎಷ್ಟೋ ಜನ ನಮ್ಮಂತರ ಯಾರಾದ್ರೂ ಹೋದ್ರೆ ಬೈತಾರೆ, ಅವ್ರಿಗೆ ಅದನ್ನ ಮಾಡಿ ಇದನ್ನ ಮಾಡ್ಕೊಡಿ, ಅದನ್ನ ಮಾಡಿಸ್ರಿ ಇದನ್ನ ಮಾಡಿಸ್ರಿ, ನಾನು ಏನ್ ಬೇಕಾದ್ರೂ ನಮಗೆ ನಿಮ್ ಸಮಾಜಕ್ಕೆ ಮಾಡ್ತೀನಿ ಅಂತಾರೆ. ಅಂತ ಪುಣ್ಯಾತ್ಮ ಇದ್ದಾಗ ನಾವು ಬಳಸ್ಕೋಬೇಕಾಗುತ್ತೆ, ನಾವು ಶಿಕ್ಷಣ ತಗೋಬೇಕಾಗುತ್ತೆ, ಒಳ್ಳೆ ಉದ್ಯೋಗಕ್ಕೆ ಹೋಗ್ಬೇಕಾಗುತ್ತೆ, ನಾವು ರಾಜಕೀಯವಾಗಿ ಹಾಗೂ ಆರ್ಥಿಕವಾಗಿ ಮುಂದೆ ಬರ್ಬೇಕಾಗುತ್ತೆ. ಇವತ್ತು ಶಿರಾ ತಾಲೂಕಿಗೆ ಸರಿಸುಮಾರು ಕರ್ನಾಟಕ ರಾಜ್ಯದಲ್ಲೇ ಕರ್ನಾಟಕ ಸರ್ಕಾರದಿಂದ 2400 ಕೋಟಿಯ ಅನುದಾನ ತಂದಿದ್ದಾರೆ 2.5 ವರ್ಷಕ್ಕೆ. ಹಿಂದೆ 3,500 ಕೋಟಿ ತಂದಿದ್ದಲ್ಲ, ಈಗ ಈ ಪ್ರೆಸೆಂಟ್ ಗ್ಯಾರಂಟಿ ದುಡ್ಡು ಗ್ಯಾರಂಟಿ ದುಡ್ಡು ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋ ಸಂದರ್ಭದಲ್ಲೂ ಇವತ್ತು ಎಲ್ಲಾ ಇಲಾಖೆಗೂ 100 ಕೋಟಿ, 75 ಕೋಟಿ, 60 ಕೋಟಿ ಹೀಗೇನೆ ಸರಿಸುಮಾರು 2400 ಕೋಟಿ ದುಡ್ಡು ಕರ್ನಾಟಕ ಸರ್ಕಾರದಿಂದ ತಂದಿದ್ದಾರೆ. ಹಾಗೆ ಸೆಂಟ್ರಲ್ ಇಂದ ಕೇಂದ್ರದಿಂದ ಸರಿಸುಮಾರು ಹತ್ರಕ್ಕೆ 1300 ಕೋಟಿ ಒಂದು ಏನು ರಸ್ತೆಗೆ ಅಂತ ತಂದಿದ್ದಾರೆ, ಚಿಕ್ಕನಹಳ್ಳಿ ಮತ್ತೆ ಬೈಲನಹಳ್ಳಿ ಕ್ರಾಸಿಗೆ. ಹೀಗೆ ನಮ್ಮ ತಾಲೂಕಿನಲ್ಲಿ ಮೊನ್ನೆ ರೀಸೆಂಟ್ 3 KPSC ಶಾಲೆಗಳು ಸಹ ತಂದಿದ್ದಾರೆ. Karnataka public school, English medium school, ಅದು ಒಂದು ಹೊಸೂರಿ ಕೊಟ್ಟಿದ್ದಾರೆ. ಇಲ್ಲಿ ಹುಲಿಕುಂಟೆ ಹೋಬಳಿನಲ್ಲಿ ಬರ್ಗೂರಿ ಕೊಟ್ಟಿದ್ದಾರೆ, ಕಳ್ಳಂಬೆಳ್ಳ ಹೋಬಳಿನಲ್ಲಿ ತರೂರು ಬ್ರಹ್ಮಸಂದ್ರ ತಂದಿದ್ದಾರೆ. ಮೊನ್ನೆ ಒಂದು 2 ತಿಂಗಳ ಹಿಂದೆ ಅಲಮಾರಿ ಶಾಲೆ ತಂದಿದ್ದಾರೆ. ಅವರು ಇವಾಗ ವಿಶ್ರಮಿಸೋದಿಲ್ಲ. ನನ್ನ ತಾಲೂಕು ಕರ್ನಾಟಕದ ಭೂಪಟದಲ್ಲಿ ಆಲ್ರೆಡಿ ಒಂದು ಹೆಸರಾಗಿದೆ, ಇನ್ನು ಮುಂದೆ ಇನ್ನೂ ಭೂಪಟದಲ್ಲಿ ನನ್ನ ಹೆಸರು ನಮ್ಮ ತಾಲೂಕಲ್ಲಿ ನಮ್ಮ ಶಿರಾ ತಾಲೂಕು ಭೂಪಟದಲ್ಲಿ ಹೆಸರಾಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತೂನು ಇವಾಗ ಅವ್ರಿಗೆ 77 ವರ್ಷ ವಯಸ್ಸು ಆದ್ರೂ 15 ರಾತ್ರಿ ಹಗಲು ಅವರು ನೀರಾವರಿ ನೀರಾವರಿ ನೀರಾವರಿ, ಆ ಊರಿಗೆ ನೀರ್ ಬರ್ತಾ, ಮದ್ದೂರಿಗೆ ನೀರ್ ಬಂತ, ಕಳ್ಳಂಬೆಳ್ಳಕ್ ನೀರ್ ಬಂತ, ಶಿರಾಗ್ ನೀರ್ ಬಂತ, ಅವ್ರು ಬರೀ ಇದೆ ಅವ್ರ ತಲೆಯಲ್ಲಿ. ರಾತ್ರಿ ಕನ್ಸಲ್ ಬೇಕಾದ್ರೂ ಅದನ್ನೇ ಮಾತಾಡ್ಕೊಂತಾರೆ. ಆ ತರ ಇಂಥ ಪುಣ್ಯಾತ್ಮನ ನಾವು ಶಾಸಕರಾಗಿ ಪಡೆದಿರೋದು ನಮ್ಮ ಎಲ್ಲರ ಒಂದು ಹೆಮ್ಮೆ ಅನಿಸುತ್ತೆ. ಅವರಿಗೆ ಮುಂಬರುವ ನವೆಂಬರ್ನ ಸಚಿವ ಸಂಪುಟದಲ್ಲಿ ಉನ್ನತ ಖಾತೆ ಕೊಟ್ಟು ನಮ್ಮ ಕರ್ನಾಟಕ ಸರ್ಕಾರದವರು, ಕಾಂಗ್ರೆಸ್ ಗೌರ್ಮೆಂಟ್ ಗೌರವಿಸಿಲ್ಲ ಅಂತ ಬೇಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.